ಮಂಗಳವಾರದಂದು ಬರುವ ಸಂಕಷ್ಟಹರ ಚತುರ್ಥಿಯನ್ನು ಅಂಗಾರಕ ಸಂಕಷ್ಟ ಚತುರ್ಥಿ ಎಂದು ಕರೆಯಲಾಗುತ್ತದೆ. ಇದು ಗಣೇಶನ ಭಕ್ತರಿಗೆ ಅತ್ಯಂತ ಪ್ರಶಸ್ತವಾದ ದಿನವಾಗಿದೆ. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಅಂಗಾರಕ ಸಂಕಷ್ಟ ಚತುರ್ಥಿಯು ಜನವರಿ ಆರು, ಮೇ ಐದು ಮತ್ತು ಸೆಪ್ಟೆಂಬರ್ ಇಪ್ಪತ್ತೊಂಬತ್ತು ರಂದು ಬರಲಿದೆ. ಅಂಗಾರಕ ಸಂಕಷ್ಟ ಚತುರ್ಥಿಯ ಪೂಜಾ ವಿಧಾನ ಮತ್ತು ಮಹತ್ವದ ವಿವರಗಳು ಇಲ್ಲಿವೆ. ಒಂದು. ಮುಂಜಾನೆಯ ಸಿದ್ಧತೆ ಮತ್ತು ಸಂಕಲ್ಪ. ಅಭ್ಯಂಜನ ಸ್ನಾನ. ಮುಂಜಾನೆಯೇ ಎದ್ದು ಶುದ್ಧವಾಗಿ ಸ್ನಾನ ಮಾಡಬೇಕು. ಸಂಕಲ್ಪ: ದೇವರ ಮುಂದೆ ಕುಳಿತು, ನನ್ನ ಜೀವನದ ಅಡೆತಡೆಗಳು ನಿವಾರಣೆಯಾಗಲಿ ಎಂದು ಮನಸ್ಸಿನಲ್ಲಿ ಸಂಕಲ್ಪ ಮಾಡಿಕೊಂಡು ಉಪವಾಸ ವ್ರತವನ್ನು ಪ್ರಾರಂಭಿಸಬೇಕು. ಎರಡು. ಪೂಜಾ ಮಂಟಪ ಮತ್ತು ಗಣೇಶ ಪ್ರತಿಷ್ಠಾಪನೆ. ಮನೆಯ ಒಂದು ಪವಿತ್ರ ಸ್ಥಳದಲ್ಲಿ ಅಥವಾ ಪೂಜಾ ಗೃಹದಲ್ಲಿ ಮರದ ಪೀಠವನ್ನಿಟ್ಟು ಅದರ ಮೇಲೆ ಕೆಂಪು ಬಟ್ಟೆಯನ್ನು ಹಾಸಿ ಗಣೇಶನ ವಿಗ್ರಹ ಅಥವಾ ಫೋಟೋವನ್ನು ಇರಿಸಿ. ಗಣೇಶನಿಗೆ ಅರಿಶಿನ, ಕುಂಕುಮ ಮತ್ತು ಗಂಧದಿಂದ ತಿಲಕವನ್ನಿಡಿ. ದೇವರಿಗೆ ಪ್ರಿಯವಾದ ಕೆಂಪು ಹೂವುಗಳು ಮತ್ತು ದೂರ್ವಾ, ಗರಿಕೆ ಹೂವಿನಿಂದ ಅಲಂಕರಿಸಿ. ಮೂರು. ಪೂಜಾ ವಿಧಿವಿಧಾನಗಳು. ದೀಪಾರಾಧನೆ. ಗಣೇಶನ ಮುಂದೆ ತುಪ್ಪದ ದೀಪ ಮತ್ತು ಧೂಪವನ್ನು ಹಚ್ಚಿ. ಅಭಿಷೇಕ. ಗಣೇಶನ ವಿಗ್ರಹವಿದ್ದರೆ ಹಾಲು, ಜೇನುತುಪ್ಪ ಅಥವಾ ಪಂಚಾಮೃತದಿಂದ ಅಭಿಷೇಕ ಮಾಡುವುದು ವಿಶೇಷ. ಮಂತ್ರ ಪಠಣೆ. ಪೂಜೆಯ ಸಮಯದಲ್ಲಿ ಓಂ ಗಂ ಗಣಪತಯೇ ನಮಃ ಅಥವಾ ವಕ್ರತುಂಡ ಮಹಾಕಾಯ ಮಂತ್ರಗಳನ್ನು ಪಠಿಸಿ. ಕಥೆ ಪಠಣ. ಅಂಗಾರಕ ಸಂಕಷ್ಟ ಚತುರ್ಥಿಯ ವ್ರತ ಕಥೆಯನ್ನು ಓದುವುದು ಅಥವಾ ಕೇಳುವುದು ಬಹಳ ಮುಖ್ಯ. ನಾಲ್ಕು. ನೈವೇದ್ಯ ಮತ್ತು ಆರತಿ. ಗಣೇಶನಿಗೆ ಪ್ರಿಯವಾದ ಮೋದಕ, ಕಡುಬು ಅಥವಾ ಅವಲಕ್ಕಿಯನ್ನು ನೈವೇದ್ಯವಾಗಿ ಅರ್ಪಿಸಿ. ಕರ್ಪೂರದ ಆರತಿಯನ್ನು ಬೆಳಗಿ ಭಕ್ತಿಯಿಂದ ಪ್ರಾರ್ಥಿಸಿ. ಕರ್ಪೂರದ ಆರತಿಯನ್ನು ಬೆಳಗಿ ಭಕ್ತಿಯಿಂದ ಪ್ರಾರ್ಥಿಸಿ. ಐದು. ಚಂದ್ರ ದರ್ಶನ ಮತ್ತು ಉಪವಾಸ ಮುಕ್ತಾಯ. ಸಂಕಷ್ಟಿ ವ್ರತವು ಚಂದ್ರೋದಯದ ನಂತರವೇ ಪೂರ್ಣಗೊಳ್ಳುತ್ತದೆ. ರಾತ್ರಿ ಚಂದ್ರನು ಉದಯಿಸಿದ ನಂತರ ಚಂದ್ರನಿಗೆ ಅರ್ಘ್ಯ ಅರ್ಪಿಸಿ, ಪೂಜೆ ಮಾಡಿ. ನಂತರ ಪ್ರಸಾದವನ್ನು ಸ್ವೀಕರಿಸಿ ನಿಮ್ಮ ಉಪವಾಸವನ್ನು ಬಿಡಬಹುದು. ವ್ರತದ ಮಹತ್ವ ಮತ್ತು ಪ್ರಯೋಜನಗಳು. ಮಂಗಳ ದೋಷ ನಿವಾರಣೆ. ಈ ದಿನ ಪೂಜೆ ಮಾಡುವುದರಿಂದ ಜಾತಕದಲ್ಲಿರುವ ಮಂಗಳ ದೋಷದ ಪ್ರಭಾವ ಕಡಿಮೆಯಾಗುತ್ತದೆ. ಸಂಕಷ್ಟಗಳ ನಿವಾರಣೆ. ಜೀವನದಲ್ಲಿ ಎದುರಾಗುವ ಅಡೆತಡೆಗಳು ದೂರವಾಗಿ ಯಶಸ್ಸು ಸಿಗುತ್ತದೆ. ಸಕಲ ಸೌಭಾಗ್ಯ, ಮನೆಯಲ್ಲಿ ಸುಖ, ಶಾಂತಿ ಮತ್ತು ಆರ್ಥಿಕ ಸಮೃದ್ಧಿ ನೆಲೆಸುತ್ತದೆ ಎಂದು ನಂಬಲಾಗಿದೆ. ಅಂಗಾರಕ ಸಂಕಷ್ಟಿಯ ದಿನದಂದು ಮಾಡುವ ಪೂಜೆಯು ಇತರ ದಿನಗಳ ಪೂಜೆಗಿಂತ ಹತ್ತು ಲಕ್ಷ ಪಟ್ಟು ಹೆಚ್ಚಿನ ಫಲವನ್ನು ನೀಡುತ್ತದೆ ಎಂದು ಪುರಾಣಗಳಲ್ಲಿ ಉಲ್ಲೇಖಿಸಲಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಇನ್ನಷ್ಟು ಉತ್ತಮ ವಿಷಯಗಳಿಗೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ.